ಸರ್, ತಮ್ಮ ಹೆಸರು ತಮ್ಮ ಹೆಸರು ಸಾಹೇಬ್ರ, ತಮ್ಮ ಹೆಸರು?
ಎಮಿಷನ್ ಏ ಏನ್ ಬರಪ್ಪ ಇಲ್ಲಿ. ಹೆಸರು ಹೇಳ್ರಿ. ಆ ಗಾಡಿ ನಿಂದ ಗಾಡಿ ಯಾವ್ದಪ್ಪ ಅದು?
ಏ ನಿಲ್
ಏ ಹುಡುಗ, ಏ ಆ ಗಾಡಿ ಎಲ್ಲ ಐತೆ ಅದು? ಈ ಗಾಡಿ ಯಾರ್ದಪ್ಪ?
ತಮ್ಮ ಹೆಸರು ಏನ್ರಿ ಸಾಹೇಬ್ರ?
ಏ ನಾವು ಇಟ್ಬಿಟ್ರು ಈಗ
ನಿಲ್ರಿ ಒಂದ್ ನಿಮಿಷ.
ಅದೇ ಅಲ್ಲೇ
ಇಲ್ರಿ
ಏ ಇದು ಗಾಡಿ ಪ್ಲೇಟ್ ಇಲ್ಲಿದೆ.
ನೇಮ್ ಪ್ಲೇಟ್ ಎಲ್ಲಿ ಐತಿ ಸರ್?
ಇದು ಗಾಡಿದೊಂದು ಇದು ಐತಿ, ಈಗ ಟ್ಯಾಕ್ಸ್ ಚೆಕ್ ಮಾಡಿ ಕೊಟ್ಟಿದೆ.
ಎಲ್ಲಿ ಇದೆ? ಅಲ್ಲ ಸಾಹೇಬ್ರು, ನನ್ಗೆ ಅದೇ ಉಡಾಪಿ ಉತ್ತರ ಹೇಳ್ಬೇಡಿ. ಒಂದ್ ನಿಮಿಷ, ನಾನು ಹೇಳ್ತೇನೆ ಕೇಳಿ.
ತಡ್ರಿ ತಡ್ರಿ. ಏ ಪಟಾಣ, ಏ ಹುಡುಗ, ಏ ಹುಡುಗ ಬಾಪ್ಪ,
ಸರ್, ನಿಮ್ಮ ಹೆಸರು?
ಸರ್, ನೇಮ್ ಪ್ಲೇಟ್ ಇಲ್ರಲ್ಲ?
ಸರ್, ಇವ್ರ
Name Plate ಹಾಕ್ರಿ ಪೈಲ.
Name plate
name plate ಎಲ್ಲಿತ್ರಿ?
ಹಾಕೊಳ್ಳೋಣ ಹಾಕೊಳ್ಳೋಣ.
ಎಲ್ಲಿತ್ರಿ?
ಹಾಕೊಂಡ್ರೆ ಏನ್ರಿ ಅದ?
ತಡಿ, ಇದು ಕೊಟ್ಟೈತೆ ತಡಿ.
ಹಾ, ಎಲ್ಲಿತ್ರಿ? ಹಾ, ಎಲ್ಲಿತ್ರಿ?
ಹಾ, ಯಾವ್ದು ಕೊಟ್ಟಿದ್ರಿ? ರಿಪೇರಿ ಕೊಟ್ಟಿದ್ರಿ?
ಸರ್, ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀವಿ, ತಡಿ ಅಂತೇಳಿ
ಏ ಚಾಲು ಮಾಡಬೇಡ್ರಿ, ನಿಲ್ರಿ.
ನಾವು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಕತ್ತೀವಿ, ಗೊತ್ತಾಯ್ತಾ?
ಮಾತಾಡಬೇಡಿ. ಆ ಮತ್ತ ತಡಿ
ಸರ, ನೇಮ್ ಪ್ಲೇಟ್ ಎಲ್ಲಿತ್ರಿ?
ನಾವು ರೆಸ್ಪೆಕ್ಟ್ ನಾವು ಏ, ಚಾಲು ಮಾಡು.
ನಡಿಯಪ್ಪ ಅಂದ್ರೆ ಇದೆ ಅಂತ ಏನು? ಏ ಒಂದ್ ನಿಮಿಷ ತಡಪ್ಪ,
ಎಲ್ಲಿ
ಅಲ್ಲಿ ಅದು ಗಾಡಿ ನೋಡ್ರಿ, ಅದು ಗಾಡಿ ಏ
ಒಂದ್ ನಿಮಿಷ ತಡ್ಕೊಳ್ಳಿ, ಒಂದ್ ನಿಮಿಷ ತಡ್ಕೊಳ್ಳಿ, ಒಂದ್ ನಿಮಿಷ,
ಇವ್ರದೆಲ್ಲದಾಗ ನಿಲ್ರಿ.
ನಾವು ಅಲ್ಲಿ ಗಾಡಿ ಅದು ಚೆಕ್ ಮಾಡಕತ್ತೀವಿ, ಟ್ಯಾಕ್ಸ್ ಕಟ್ಟಿಲ್ಲ ಅದ್ರದ್ದು, ಅದು ಟ್ಯಾಕ್ಸ್ ಕಟ್ಟಿಲ್ಲ, ನಾವು ಚೆಕ್ ಮಾಡ್ಲಿಕತ್ತೀವಿ, ಗೊತ್ತಾಯ್ತಾ?
ಒಂದ್ ನಿಮಿಷ. ನೀವು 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 ಒಂದ್ ನಿಮಿಷ
ಇಲ್ಲಿ ಬರ್ದಿದೆ ನೋಡಿ.
ಸರ್, ನೇಮ್ ಪ್ಲೇಟ್ ಎಲ್ಲಿ ಹೇಳ್ರಿ ನಿಮ್ದು?
ತಡ್ಕೊಪ್ಪ. ಇಲ್ಲಿ ತಡ
ಬರ
ಸರ್, ಅದೆಲ್ಲ ಇರಲಿ ಸರ್.
ಹೋದ್ರೆ ಮತ್ತೆ ಸೀದಾ ಇದು ಮಾಡ್ಕೊಳ್ಳ.
ಏನಿಲ್ಲ, ಅದು ಗಾಡಿ ನಾವು ಟೇಷನ್ ನಾವು ಗಾಡಿ ಏ
ಹಾಸ್ಕೊಂಡು ಒಯ್ಯಪ್ಪ, ಹೆಂಗ್ ಹಾಸ್ಕೊಂಡು ಒಯ್ಯ? ನಿಲ್ರಿ ಇಲ್ಲಿ ಎರಡು ಇಬ್ರು ಜನ,
ಹಾಂ ಸರ್, ಹಾಂ ಸರ್.
ನಾವು ಏ ಸರಿ, ಆ ಗಾಡಿ ಅದು ಗಾಡಿ ಟ್ಯಾಕ್ಸ್ ಕಟ್ಟಿಲ್ಲ, ನಾವು ತಗೊಂಡ್ ಹೋಗ್ತಾ ಇದೀವಿ.
ಏ ಹಿಂದ್ ಇಬ್ರು ಜನ ನಿಲ್ರಿ, ಹಾಸ್ಕೊಂಡು ಒಯ್ಲಿ, ಒಯ್ರಿ ಹಾಸ್ಕೊಂಡು. ಯಾವ ಗಾಡಿ ಟ್ಯಾಕ್ಸಿ ಇನ್ಕ ತಕ ಯಾವ್ದು ಇತ್ತಿಲ್ಲ, ಅದ್ ನೋಡೋಣ, ತಗೊಂಡ್ ತಗೊಂಡ್ ಹೋಗ್ಲಿಕ್ಕೆ ಬರ್ತದ ಅದ.
ಯಾವ್ದು ಇಲ್ಲಿ ನಿಂತೈತಲ್ಲ, ಆಯ್ತಾಯ್ತು,
ಯಾವ ಒಂದ್ ನಿಮಿಷ
ಪ್ಲೇಟ್
ಚಾಲು ಮಾಡಪ್ಪ.
ಆಯ್ತು, ಒಂದ್ ನಿಮಿಷ ಚಾಲು ಮಾಡಿದ್ರೆ ನಾನು ಹೇಳ್ತೇನೆ ಕೇಳ್ರಿ.
ಎಲ್ಲಿ ಹೇಳ್ರಿ ನಿಮ್ದು ಮೊದಲು ಸರ.
ಏ ನೀವು ಅಲ್ಲೇ ನಮ್ದು ಅಲ್ಲ
ಆ ಮುಂದೆ ನಿಲ್ರಿ ಇಬ್ರು ಜನ, ಹಿಂದ್ ಇಬ್ರು ಜನ ನಿಲ್ರಿ, ಒಯ್ರಿ ಹಾಸ್ಕೊಂಡು ಹೋಗ್ರಿ.
ನೇಮ್ ಪ್ಲೇಟ್ ಹೇಳ್ರಿ ನಿಮ್ದು
ಡಾಕ್ಯುಮೆಂಟ್ಸ್, ನಾವು ಅದು ಗಾಡಿ ಇದು ಮಾಡಕ್
ಅದೇ ಅದೇ ಇಷ್ಟು
ಮೊದ್ಲು.
ಒಯ್ತಾ ಇದ್ದೀವಿ ಈಗ
ನಿಮ್ದು
ಇಷ್ಟು ತ- ಇಷ್ಟು
ಅದು.
ನೇಮ್ ಪ್ಲೇಟ್ ತೋರ್ಸ್ರಿ ಸರ.
ತನಕ ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ?
ಅಲ್ಲ ಈಗ ಬಂದ್ ನಿಂತಿದ್ದಲ್ಲ, ಬರ್ದಿದೆ ಇದು.
ಹಾ, ನಿಮ್ ನೇಮ್ ಪ್ಲೇಟ್ ತೋರ್ಸ್ರಿ ಮೊದಲು.
ನಿಮ್ದು ನೇಮ್ ಪ್ಲೇಟ್. ನಿಲ್ರಪ್ಪ ನಿಲ್ರಪ್ಪ, ಒಂದ್ ನಿಮಿಷ ಹೇಳ್ತೇನೆ
ಚಾಲು ಮಾಡ ಬರ್ಪ.
ಏ ರಾಜೇಂದ್ರ ಸರ್, ಹಿಂದ್ ಬರ್ರಿ.
ಕೇಳಿ, ನಿಲ್ರಿ. ನಿಮ್ ನಮ್ ನಿಮ್ ಹೆಸರೇನು?
ಏ ನಿಲ್ತೈತೆ, ಚಾಲು ಮಾಡ.
ನೀವೇನ್ ಸಿಬ್ಬಂದಿನೋ ಏನ್ ನಿಮ್ದು?
ಏ ಸೀದಾ ಮಾತಾಡ್ರಿ ನೀವು ಪೈಲ.
ಏ ಸೀದಾ ಅನ್ನಕ್ಕೇನು, ಗಾಡಿ ಚೆಕ್ ಮಾಡಿದೀವಿ, ಇದು
ಇಲ್ರಿ, ಹಂಗಲ್ರಿ.
ಸರ್, ಹೇಳ್ರಿ ಸರ್, ಏನು
ನೀವೇನ್ರಿ, ನಾವು
ಮಾಡಿದೀವಿ, ಒಯ್ತಾ ಇದೀವಿ.
ಮಾತಾಡ್ತೀರಿ ನೀವು?
ನಿಮ್ ನಾವು ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾ ಅವ್ರು ಬಿಡ್ರಿ ಸರ.
ಏ ಏ ಇವನೇ ಏ ಸರಿಪ.
ಒಂದ್ ನಿಮಿಷ ನಿಲ್ರಿ, ನಾ ಏನ್ ಹೇಳ್ತೇನೆ ಕೇಳ್ರಿ. ನೀವು ರೆಸ್ಪಾನ್ಸ್ ಕೊಟ್ಟು ಮಾತಾ ನೀವು ಮಾಡ್ರಿ.
ಏ ನಾವು ಗಾಡಿ ಚೆಕ್ ಮಾಡಿದೀವಿ ಇಲ್ಲೇ, ಅದು ಚೆಕ್ ಮಾಡಕ್ ತಗೊಂಡ್ ಹೊಂಟಿದೀವಿ ಈಗ ನಾವಲ್ಲಿ.
ನೀವು ಚೆಕ್ ಮಾಡ್ರಿ, ನೇಮ್ ಪ್ಲೇಟ್ ಹೇಳ್ರಿ ನಿಮ್ಮದು ಮೊದ್ಲು.
ಅದಿಲ್ಲ, ಈಗ ನಿಮ್ ನೇಮ್ ಪ್ಲೇಟ್ ಇಲ್ಲ, ಮತ್ ಅವ್ರಿಗೆ ರೊಕ್ಕ ಕೇಳಿದ್ರಿ ನೀವು.
ನಿಮ್ ನಿಮ್ ನೇಮ್ ಪ್ಲೇಟ್ ಎಲ್ಲಿ ಹೇಳ್ರಿ. ಅವಂದು ಎಲ್ಲಿತ್ರಿ ಮತ್ತ? ಅವ್ರ ಸಿಬ್ಬಂದಿನು
ಏ ಹೊಡಿಬೇಡಪ್ಪ, ಗಾಡಿ ನಿಲ್ಸು.
ಏ ಅದು ಗಾಡಿ ನಾವು ತಗೊಂಡ್ ಹೋಗ್ಬೇಕು.
ಯಾವ್ದು ಗಾಡಿ ತಗೊಂಡ್ ನಾವು ಬರ್ತೇವೆ.
ಏ ಅನ್ನೋಂಗಿಲ್ಲ ಸರ್, ರೆಸ್ಪೆಕ್ಟ್
ಒಂದ್ ನಿಮಿಷ ರೆಸ್ಪೆಕ್ಟ್
ಏ ಸರ್, ಏನು
ಕೊಟ್ಟು ಮಾತಾಡತ್ತಾರ, ಏ
ಮಾತಾಡಿ.
ಸರ್, ಏ ಅಂದ್ರೆ ಏನ್ರಿ
ಅನ್ನೋಂಗಿಲ್ಲ.
ನಿಮ್ದು ಏನಾಯ್ತು?
ಅದು?
ತಮ್ಮ ಹೆಸರು ಏನ್ ಹೇಳಿ ಸರ್?
ನೋಡಿ ಒಂದ ನಿಮಿಷ
ನಿಮ್ಮ ಹೆಸರು ಹೇಳಿ.
ಒಂದ್ ನಿಮಿಷ, ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು.
ಸರ್ ಸರ್ ಏ ಅಂದ್ರೆ ಏನ್ರಿ?
ರೇ, ಆ ಗಾಡಿದು ಟ್ಯಾಕ್ಸ್ ಇದೆ ನಮ್ಗೆ ಇಲ್ಲಿ
ಸರ.
ಏ ಅಂದ್ರೆ
ಬಂದಿದೆ,
ತಗೊಂಡ್ ಹೋಗಿ
ಇವ್ರ ಆರ್ ಟಿ ಒ ಅಂತ ನೀದರು, ಇವ್ರ ಹಗಲು ದರೋಡೆ
ನಾವೀಗ ಆಫೀಸ್ ಹೋಗಿ ಚೆಕ್ ಮಾಡ್ತೀವಿ.
ನೋಡ್ರಿ, ತಗೊಂಡ್ ಹೋಗ್ರಿ.
ಚೆಕ್ ಮಾಡಿ ಕಟ್ಟಿಲ್ಲ
ಮಾಡ್ತಾ ಇದಾರೆ ಇವ್ರು.
ನಿಮ್ಗ ನಾನು ತಗೊಂಡ್
ಬಂಧುಗಳೇ
ಇವ್ರ ನೇಮ್ ಪ್ಲೇಟ್ ಇಲ್ಲ,
ಹೋಗ್ರಿ ಬೇಡ ಅಂತ
ನಮಸ್ಕಾರ.
ಏನೂ ಇಲ್ಲ.
ಇಲ್ಲ.
ಇದು ಯಾವ್ದು ರಸ್ತೆ ಯಾವ್ದು
ಕಟ್ಟಿಲ್ಲ ಅಂದ್ರೆ ನಾವು ಆಕ್ಷನ್ ತಗೊಳ್ತೀವಿ ಅಷ್ಟೇ.
ಅಲ್ಲ ಅಲ್ಲ, ನೀವು ತಗೊಂಡ್ ಹೋಗ್ರಿ, ನಾನ್ ಬೇಡ ಅಂತ ಇಲ್ಲಪ್ಪ.
ಹುಬ್ಳಿ ಶಿಗ್ಗಾಂವ್.
ನಾನು ಏನ್ ಹೇಳ್ತೇನೆ, ನಿಮ್ ಹೆಸರೇನು?
ಬೆಳಗಾವಿ ಜಿಲ್ಲೆ.
ಹಾವೇರಿ, ಹಾವೇರಿ ಹತ್ರ ಆ, ಹಾವೇರಿ ನಮ್ಮ
ಏನ್ ನೀವು ಹೋಮ್ ಗಾರ್ಡನಾ ಏನ್ ನೀವು? ಒಂದ್ ನಿಮಿಷ ಅಪ್ಪ,
ಏ ಸ್ಟಾರ್ಟ್
ಆರ್ ಟಿ
ಚಾಲು
ಮಾಡಬೇಡ
ಸಾಹೇಬ್ರವರು,
ಏ ಅದನ್ನ ನಾವು ಫಸ್ಟ್ ಆಕ್ಷನ್ ತಗೊಳ್ಬೇಕಲ್ಲ, ಬಹಳ ನಾವು.
ಸರ್. ಆಕ್ಷನ್ ಇಷ್ಟ್ರ ತನಕ ಎಲ್ಲಿ ಆಕ್ಷನ್ ಹೋಗಿತ್ತು
ಎಲ್ಲಿ ಹೋಗಿತ್ತು?
ಇಲ್ಲಿ ಏ ಇಲ್ಲಿದೆ ನೋಡು, ಬರ್ದಿದೆ
ನಿಮ್ದು? ಇಷ್ಟ್ರ ತನಕ ಆಕ್ಷನ್ ಎಲ್ಲಿ ಹೋಗಿತ್ತು ನಿಮ್ದು?
ಹಾವೇರಿ ಆರ್ ಟಿ ಅವರು ಹಗಲು ದರೋಡೆ ಮಾಡುತ್ತಿದ್ದಾರೆ ಇಲ್ಲಿ.
ಗಾಡಿ ಬರ್ದಿದೆ ನೋಡಿ ಇಲ್ಲಿ, ಆ ಗಾಡಿ ನಂಬರ್ ಇದೆ ನೋಡಿ
ಬಂಧುಗಳೇ,
ಅಲ್ಲ, ಇಷ್ಟ್ರ ತನಕ ಆಕ್ಷನ್ ಎಲ್ಲಿ
ಇಲ್ಲಿ
ಹಗಲು ದರೋಡೆ ಮಾಡುತ್ತಿದ್ದಾರೆ.
ಹೋಗಿತ್ತು ನಿಮ್ದು?
ಇವರು ನೋಡಿ,
ನೈನ್ ಫೋರ್ ಸಿಕ್ಸ್ ಇಲ್ಲಿ ಬರ್ದಿದ್ದೈತೆ ನೋಡಿ ಗಾಡಿ.
ನನ್ಗೆ ಆಫೀಸಲ್ಲಿ ಬರ್ಲಿಕ್ಕೆ ನಾ ಇದಿರ್ಲಿಲ್ಲ.
ಏ ಅಪ್ಪಿ, ಗಾಡಿ ತಗೊಂಡ್ಬಿಟ್ಟು
ಒಂದ್ ನಿಮಿಷ,
ಇವ್ರ ಹೆಸರಿಲ್ಲ
ಬರಲ್ಲ
ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿಯಪ್ಪ,
ಏನಿಲ್ಲ ನೋಡಿ.
ಏ
ಈ ನೇಮ್ ನೇಮ್ ಪ್ಲೇಟ್ ಎಲ್ಲ ಏನಿಲ್ಲ
ಉತ್ತರ ಕೊಡ್ಬೇಕಷ್ಟ.
ಸರ್, ನೀವು ಸರಿಯಾಗಿ ಮಾತಾಡಪ್ಪಲ್ಲ.
ಇಲ್ಲಿದೆ ನೋಡು, ಈ ಗಾಡಿ ನಂಬರ್ ನೋಡಪ್ಪ, ಇಲ್ಲಿ ಗಾಡಿ ನಂಬರ್ ನೋಡಿ ಇಲ್ಲಿ
ನಿಮ್ ನೇಮ್ ಪ್ಲೇಟ್ ಎಲ್ಲಿ ಹೇಳ್ರಿ, ಅದು ಇರ್ಲಿ. ನಿಮ್ ನೇಮ್ ಪ್ಲೇಟ್ ಹೇಳಿ.
ಸರ್.
ಬರ್ದಿದೆ.
ಯಾರಂತ ಗೊತ್ತಾಗ್ತಿಲ್ಲ ಇವರು.
ನೀವ್ ಯಾರ?
ಇವರು ಹಗಲು ದರೋಡೆ ಮಾಡುತ್ತಿದ್ದಾರೆ.
ನೀವ್ ಯಾರು?
ಬಂಧುಗಳೇ, ಆ, ನಮ್ಮ ಆ, ಹಾವೇರಿಯಲ್ಲಿ ನಮ್ಮ ಟ್ರಾಫಿಕ್ ಹಾಕಿ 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 ಹಾಕಿ, ಮ್ಯಾಗ ಹಾಕಿ, ನಮ್ಮ ಮೇಲೆ ಹಾಕಿ
ಹಾಸ್ಕೊಂಡ್ ಹೋಗ್ರಪ್ಪ.
ಗಾಡಿ ಮ್ಯಾಗ ಹಾಕ್ರಿ, ಹಾಕ್ ಮ್ಯಾಗ ಗಾಡಿ ಮ್ಯಾಗ
ಹಾಕಿ, ಈಗ ಸ್ಟಾರ್ಟ್ ಮಾಡ್ತಾರೆ. ಹಾಕಿ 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 ನೋಡೋಣ, ಹಾಕಿ
ಒಯ್ರಿ, ಹಸ್ಕೊಂಡು ಹೋಗ್ರಿ.
ಹಾಕ್ರಿ ಮ್ಯಾಗ.
ಹಾಕಿ,
ನೀವು ಸರಿಯಾಗಿ ಉತ್ತರ ಕೊಡ್ಬೇಕಷ್ಟ.
ನಮ್ಗೆ ಉತ್ತರ ಕೊಡ್ಬೇಕು ನೀವು.
ಇವ್ರಿಗೆಲ್ಲ ಇದೇ ಕೆಲಸ ಡೈಲಿ ಹಾಕೊಂಡ್ ನೀವು.
ನಿಲ್ರಿ ನಿಲ್ರಿ ಸರ್, ಮುಗುಂಡ್ ಸರ್, ನೀವು ನಿಲ್ರಿ.
ಚೆಕ್ ಮಾಡಿ ಇಲ್ಲೇ
ಹಾಕ್ರಿ ಸರ್.
ಚೆಕ್ ಮಾಡ್ಬೇಕು,
ಒಬ್ಬ ನಾವು
ಆನ್ಲೈನ್ ಅಲ್ಲಿ ಗೊತ್ತಾಗತ್ತೆ.
ಆಫೀಸ್ನಲ್ಲಿ ಚೆಕ್ ಮಾಡ್ಬೇಕು.
ಕ್ವಶನ್ ಇಲ್ಲಿ ನಿಮ್ಗೆ ಸರಿಯಾಗಿ ಜನರಿಗೆ ನೀವು ರೆಸ್ಪಾನ್ಸ್ ಮಾಡಲ್ಲ ಸರ್, ಏನ್ರಿ
ಒಂದ್ ಕೆಲಸ ಮಾಡಿ, ಆಫೀಸಲ್ಲಿ ನೀವು ಕಳಿಸಿ, ನಂಬರ್ ಕಳಿಸಿ ಚೆಕ್ ಮಾಡ್ತಾರೆ
ಅಲ್ಲಲ್ಲ, ಅದೇ ಆಫೀಸಲ್ಲಿ ಕಳ್ಸಿದೀವಿ
ಅದ?
ನೋಡಿ ಸಾಹೇಬ್ರ.
ಈಗ ಅದು ಬ ನೋಡಿ.
ಇದು ಹಗಲಿ ದರೋಡೆ ಮಾಡುದು ಬಿಟ್ಟು, ಅಲ್ಲ, ನೀವು ಇದು ದರೋಡೆ ಮಾಡ್ತಾ ಇದ್ದೀರಾ, ನೀವು ಇದು ದರೋಡೆ ಮಾಡ್ತಾ ಇದ್ದೀರಾ ನೀವು.
ಏ ಅಲ್ಲಲ್ಲಲ್ಲ, ಇಲ್ಲಿ ಇಲ್ಲಿ ಅಲ್ಲಲ್ಲ, ಇಲ್ಲಿ ಬರ್ದೆ ಇಲ್ಲಿ ನೋಡಿ ಸ್ವಾಮಿ, ಇಲ್ಲಿ ಬರದಾಗಿದೆ, ಈಗ ಆಕ್ಷನ್ ತಗೊಳ್ತಾ ಇದು ನಾವೀಗ
ಅಲ್ಲ, ಇಷ್ಟು ತನಕ ಈಗ ಚೆಕ್ ಮಾಡ್ಕೊಂತ ನಿಂತಿದ್ರೆ ನಾ ಬಂದ ತಕ್ಷಣ ಯಾಕೆ ಹೋಗ್ತಾ ಇದ್ದೀರಾ ನೀವು?
ಸರ್ ನೋಡ್ರಿ, ಇಲ್ಲ ಇಲ್ಲ ಸರ್, ನಾಳೆ ನಿಮ್ ಕೇಳ್ರಿ ಸರ್, ನಿಮ್ಮ
ನೋಡ್ರಿ,
ಯಾಕೆ ಹೋಗ್ತಾ ಇದ್ರ ಈಗ?
ನಿಮ್ಮಂತ್ರ ಕಿಶೆಯಲ್ಲಿ ಎಷ್ಟು ದುಡ್ಡು ಚೆಕ್ ಮಾಡಿ ಸರ್.
ಇಷ್ಟು ತನಕ ನೀವು ನಿಂತಿದ್ರಲ್ಲ,
ಸರ್
ನಾವು ಚೆಕ್ ಮಾಡೋದು ಕಟ್ಟಿಲ್ಲ ಅಂದ್ರೆ ಸೀಸ್ ಮಾಡ್ಬೇಕು.
ನಿಮ್ ನೇಮ್ ಪ್ಲೇಟ್ ಆಯ್ತು ಸರಿ, ನೀವು ಆಯ್ತು, ನೀವು ಸೀಸ್
ಕಟ್ಟಿಲ್ಲ ಅಂದ್ರೆ
ಚೆಕ್ ಮಾಡ್ರಿ.
ಮಾಡಿ, ನೀವು
ಸೀಸ್ ಮಾಡ್ತೀವಿ ನೋಡಿ.
ನೀವು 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 ಮುಂದೆ ನೋಡ್ರಿ, ನೀವು ಮುಂದೆ ನೋಡ್ರಿ.
ಸೀಸ್ ಮಾಡಿ, ಒಂದ್ ನಿಮಿಷ, ನೀವು ಸೀಸ್ ಮಾಡಿ.
ಸ್ಟಾರ್ಟ್ ಮಾಡ.
ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ?
ಏ, ಆಯ್ತು, ಬರ್ರಿ ಬರ್ರಿ ಬರ್ರಿ, ನಮ್ಮ ಹುಡುಗ ಬರ್ತಾನೆ, ಬರ್ರಿ ಬರ್ರಿ, ಅಲ್ಲಿ ಬರ್ರಿ.
ಅಲ್ಲ, ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ಏ ಹನುಮಂತ, ಹಾಸ್ಕೊಂಡು ಹೋಯ್ರಿ, ಒಯ್ ಹಾಸ್ಕೊಂಡು ಹೋಗ್ರಿ.
ನಿಮ್ಮ ನಮ್ಮಿಂದನೇ ಬರ್ರಿ. ನಾವಿದಾನೆ ಅಲ್ಲ, ನಮ್ಮಿಂದನೇ ಇಲ್ಲ ಹೇಳ್ರಿ, ನಾವ್ ನಮ್ಮಿಂದನೇ ಬರ್ರಿ.
ಏ ನಿಲ್ಲ, ಅಲ್ಲೇ ನಿಲ್ಲಪ್ಪ, ಇಂತ ನಿಲ್ಲ, ಹಾಸ್ಕೊಂಡು ಹೋಯ್ರಿ.
ಈಗ ಅದನ್ನ ನೋಡ್ರಿ ಆಫೀಸಲ್ಲಿ ಒಂದ್ ನಿಮಿಷ.
ನೋಡ್ರಿ ಸಾಹೇಬ್ರ, ತಮ್ಮ ಹೆಸರ ತಮ್ಮ ಹೆಸರು ನೇಮ್ ಪ್ಲೇಟ್ ಹಾಕಿಲ್ಲ ಹೇಳಿ ನನಗೆ.
ಏ ಅಲ್ರಿ ಪ್ರಭು ಅಂತ ಹೇಳಿ
ರೋಟ್ಯಾಕ್ ಚಾಲು ಮಾಡ್ರಿ ನಿಮ್ದು,
ಸರ್ ಪ್ರಭು
ಅಲ್ಲ, ಈಗ ಅಲ್ಲಿ ಒಂದ್ ನಿಮಿಷ,
ರೋಟ್ಯಾಕ್ ಚಾಲು ಮಾಡ್ರಿ.
ಭಟ್ಟ ನಿಮ್ ಹೆನ್
ನಾವು ಅಲ್ಲೇ ಇನ್ನೊಮ್ಮೆ ಕನ್ಫರ್ಮ್ ಮಾಡ್ಕೋಬೇಕು.
ರೋಟ್ಯಾಕ್ ಚಾಲು ಇದೆ, ರೋಟ್ಯಾಕ್
ಡೌಟ್ ಇದೆ, ಆಫೀಸಲ್ಲಿ ಕನ್ಫರ್ಮ್ ಮಾಡಿ, ಇಲ್ಲ ಅಂದ್ರೆ ಆಕ್ಷನ್ ತಗೋತೀವಿ ನಾವು. ಈಗ ಆಫೀಸಿಗೆ
ಮ್ಯಾಗಿ ಮ್ಯಾಗಿಂದ ಬರ್ತೀನಿ.
ಆಫೀಸಿಗೆ ಫೋನ್ ಮಾಡಿ.
ಹೋಗ್ಬೇಕು, ಆಫೀಸಿಗೆ ಹೋಗ್ಬೇಕು.
ಈಗ ನೀವು ಆಫೀಸ್ಗೆ ಹೋಗಿ, ನಾನ್ ಬೇಡ ಅಂತ ಇಲ್ಲ, ನೀವು ಆಫೀಸ್ಗೆ ಹೋಗಿ ಏನ್ ಇನ್ಕ್ವೈರಿ ಮಾಡ್ತೀರಾ
ಚಾಲು ಮಾಡಿ ಯಾವಾಗ ವಿಡಿಯೋ ಮಾಡ್ಬೇಕ್ರಿ
ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಬೇಕಿದ್ರೆ ನಿಮ್ಗೆ ಇದಿದ್ರೆ ಬರ್ರಿ.
ಮಾಡಿ. ನಾವು ಅಲ್ಲಲ್ಲ, ನಾವು ಬರೋದು ಬೇಡ. ಅಲ್ಲಲ್ಲ, ನಿಮ್ ನೇಮ್ ಪ್ಲೇಟ್ ಸರ್, ನೀವು ನೇಮ್ ಪ್ಲೇಟ್ ಯಾಕೆ ಹಾಕೊಂಡಿಲ್ಲ?
ಇಲ್ಲೆಲ್ಲ ಬರೋದಾಗಿದೆ. ಹಾ, ನೇಮ್ ಪ್ಲೇಟ್ ಇಲ್ಲ, ಅಲ್ಲೆಲ್ಲ ಬಿದ್ದಿದೆ, ಬಿದ್ದಿದೆ, ಬಿದ್ದಿದೆ.
ಯಾಕೆ ಹಾಕೊಂಡಿಲ್ಲ ನೇಮ್ ಪ್ಲೇಟ್? ಅಂದ್ರೆ ಯಾರಾದ್ರೂ ಬರ್ತಾರೆ, ಹೆಸರು ನೋಡ್ತಾರೆ ಅಂತ ಹೇಳಿ ನೀವು ನೇಮ್ ಪ್ಲೇಟ್ ಹಾಕಿಲ್ಲ.
ಇಲ್ಲ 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 ಇಲ್ಲ, ಆ ಆ ತರ ಆ ತರ ಏನಿಲ್ರಿ. ನೀವು ಬರ್ರಿ, ನಮ್ಮ ಆಫೀಸ್ ಮುಂದೆ ಬರ್ರಿ, ನಾವ್ ಈಗ ಹಾಕ್ತೀವಲ್ಲ ನೋಡ್ರಿ.
ನಾವು ಕೇಳ್ತಾ ಇರೋದು ಆನ್ಲೈನ್ ನಿಮ್ ನೇಮ್ ಪ್ಲೇಟ್ ಅಲ್ಲಿ ನಿಮ್ ನೇಮ್
ಏ ಅಪ್ಪಿ,
ಸರ್. ನಿಮ್ಮ
ಪ್ಲೇಟ್
ತಗೊಂಡ್ಬಿಟ್ಟು ಬಾಯ್, ಅಲ್ಲಿ ಚೆಕ್ ಮಾಡೋಣ ಬಾರ.
ಕಿಶೆಯಲ್ಲಿ ಅಮೌಂಟ್ ಇದೆ ತೋರಿಸಿ ಸರ್. ನಿಮ್ಮ ಕಿಶೆಯಲ್ಲಿ ಅಮೌಂಟ್ ಇದೆ ತೋರಿಸಿ, ಅಮೌಂಟ್ ಇದೆ ನಿಮ್ಮ ಕಿಶೆಯಲ್ಲಿ ತೋರಿಸಿ ನಮಗೆ
ಹಾ, ತೆಗಿ, ಬಾರ್ಪ ಈ ಕಡೆ ಬಾರ್ಪ.
ಈಗ ನೀವು ಬೆಳಗ್ಗೆ ಒಂದ್ ನಿಮಿಷ, ಬೆಳಗ್ಗೆ ಒಂದ್ ನಿಮಿಷ ಒಂದ್ ನಿಮಿಷ ಬೆಳಗ್ಗೆ ಸಾವಿರ ನನ್ನ ಮಾತು ಕೇಳ್ತೀರಾ?
ಅಲ್ರಿ ಅದಲ್ಲ, ಒಂದ ನಿಮಿಷ ನಮ್ಮ ಮಾತು ಕೇಳ್ರಿ ನೋಡ್ರಿ.
ಒಂದ್ ನಿಮಿಷ ಒಂದ್ ನಿಮಿಷ ಬಂದ್ ಮಾಡ್ರಿ, ನನ್ನ ಮಾತು ಕೇಳ್ತೀರಾ ನೀವು?
ಅವ್ರಿಗೆ ಅಲ್ಲಲ್ಲ, ಒಂದ್ ನಿಮಿಷ. ಈಗ ಅದನ್ನ ಅದನ್ನ ಆಕ್ಷನ್ ತಗೊಳ್ತೀವಿ ಫಸ್ಟ್, ತಗೊಂಡ್ಮೇಲೆ ಮಾತಾಡೋದಂತ ಬರ್ರಿ.
ಒಂದ್ ನಿಮಿಷ. ಈಗ ನೀವು ಬೆಳಗ್ಗೆ ಆಫೀಸ್ಗೆ ಬಂದಿರಿ, ಬೆಳಿಗ್ಗೆ ಒಂದ್ ನಿಮಿಷ, ಬೆಳಗ್ಗೆ ಆಫೀಸ್ಗೆ ಹೋಗಿ ಬಂದಿರಿ ನೀವು?
ಏ ಬಾರ್ಪ ಬಾರ್ಪ, ಏ ಬಾಪ ಇಲ್ಲ, ಬಾ ಬಾ ಬಾ.
ಸರ್ ಸರ್ ಒಂದ್ ನಿಮಿಷ ನನ್ನ ಮಾತು ಕೇಳಿ ಸರ್.
ಸರ್. ಇಲ್ಲಿ ಕೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ಮಾತು ಕೊಡಿ, ಮಾತಾಡಿ ಸರಿಯಾಗಿ.
ನೀವು ಬೆಳಗ್ಗೆ ಆಫೀಸ್ಗೆ ಹೋಗಿದ್ರಿ, ಬೆಳಗ್ಗೆ ಆಫೀಸ್ಗೆ ಹೋಗಿದ್ರಿ ಇಲ್ರಿ?
ಹಾ ಆಯ್ತು, ಇಲ್ಲ ಅದೊಂದು ಸ್ವಲ್ಪ ಇದು ಮಾಡ್ಕೊಡ್ತೀವಿ ಹೇಳಿ.
ಬೆಳಗ್ಗೆ ಆಫೀಸ್ ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ ಕೇಳಿ.
ಹಾ ಹ್ಮ್ ಹ್ಮ್
ನೀವು ಬೆಳಗ್ಗೆ ಆಫೀಸ್ಗೆ ಹೋಗಿದ್ರಿ, ಆಫೀಸ್ಗೆ ಹೋದ ತಕ್ಷಣ ನಿಮ್ಮ ಬುಕ್ ಅಲ್ಲಿ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಹಿಂದೆ ಬರ್ರಿ.
ತಡಿ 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 ತಡಿ, ಅಲ್ಲಿ ಡಿ ಸಿ ಆಫೀಸಿಂದ ಫೋನ್ ಬರುತ್ತೆ.
ಅಂತ ಹೇಳಿ ಎಂಟ್ರಿ ಮಾಡಿದಿರಾ?
ಹಲೋ, ಹಾಂ ಹಾಂ ಹೇಳ್ರಿ.
ಆಫೀಸಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ ಎಂಟ್ರಿ ಮಾಡಿದಾರೆ ಹೇಳಿ ನನಗೆ.
ಹಾಂ ಸರ್, ಹೌದೌದು, ಹಾಂ ಅದು ಮಾತಾಡ್ತಾ ಇದ್ದೀವಿ ಸರ್. ಈಗ ಡಿ ಸಿ ಆಫೀಸ್ಗೆ ಬರ್ತಾ ಇದ್ದೀವಿ, ಬಂದ್ಬಿಟ್ಟು ಮಾತಾಡ್ತೀವಿ. ಹಾಂ, ಓಕೆ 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 ಓಕೆ, ಬನ್ನಿ ಬನ್ನಿ, ಓಕೆ ಬರ್ಪ ಬರ. ಏನು ಡಿ ಸಿ ಆಫೀಸಲ್ಲಿ ಇದಾಗ್ತಾ ಇದೆ, ಬರ್ರಿ.
ನಾವು ಬರಲ್ಲ ಸಾಹೇಬ್ರ, ಏನು ಆಗ್ಲಿ ಡಿ ಸಿ ಆಫೀಸರ್.
ಈಗ ನಿಮ್ಮಿಂದನ ಬರ್ರಿ, ನಿಮ್ ನಿಮ್ಮಿಂದನ ಬರ್ರಿ, ಇಲ್ಲಿ
ಒಂದ್ ನಿಮಿಷ ತಡ್ಕೊಳ್ರಿ.
ಇಲ್ಲ ಸರ್, ಹಿಂದೆ.
ಹಾಸ್ ಹಾಸ್
ನಿಮ್ಮಿಂದನ ಬರ್ರಿ.
ಹಾಂ ಸರ್,
ಅದಲ್ರಿ,
ನೀನು ಹಾಸ್ತ.
ಹಾಂ ಸರ್, ಸರ್ ಹಾಂ ಸರ್ ಸರ್ ಹಿಂದೆ ಸರ್ ನಿಲ್ರಿ, ಹಿಂದೆ ಸರ್ ನಿಲ್ರಿ.
ಅದಲ್ಲ, ನಾವು ಆ ಗಾಡಿಗೆ ಆಕ್ಷನ್ ತಗೋತೀವಿ ಫಸ್ಟು. ನೀವು ಅಲ್ಲಲ್ಲ, ನಿಮ್ ಡೌಟ್ ಇದ್ರೆ ಬರ್ರಿ.
ನಾವು ಆನ್ಲೈನ್ ಕೇಳ್ತಾ ಇದೀವಿ, ನೀವು ನೇಮ್ ಪ್ಲೇಟ್ ಅಲ್ಲಿ ಅಷ್ಟೇ.
ಹ್ಞೂ ಆಯ್ತು, ನಮ್ಮ Name_Plate ಅಲ್ಲಿ ಇದರಲ್ಲಿ ಇದು ಬಿದ್ದೋಗಿದೆ ಕಾಣ್ತದೆ, ಜರ ಹಾಕೋತೀವಿ ಬರ್ರಿ.
ಅಷ್ಟೇ ಅಂತ ತಾಪತ್ರೆ
ನೀವು ಯಾರಂತ ನಮ್ಗೆ ಯಾಕೆ ಗೊತ್ತಾಗುತ್ತೆ?
ಮೇಡಮ್ ಸ್ವಲ್ಪ ನಂಬರ್ ಕೆ ಇಪ್ಪತ್ತೇಳು ಜಿ ಜೀರೋ ಎರಡು ಎಪ್ಪತ್ತೊಂಬತ್ತು.
ಬಂಧುಗಳು ನಮಸ್ಕಾರ, ನಾನು ವಿನೋದ್ ಪಾಟೀಲ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾ ಅಧ್ಯಕ್ಷ. ಇವತ್ತಿನ ದಿನ ಇದು ಏನಾಗಿತ್ತು ಅಂತಂದ್ರ ಸರ್, ತಮ್ಮ ಹೆಸರೇನು ಸರ್? ಸರ್ ಒಂದ್ ನಿಮಿಷ ನಡ್ಕೊಳ್ರಿ ಸರ್, ದಯವಿಟ್ಟು ನೀವು ಏ ಹನುಮಂತ ನಿಲ್ಲಪ್ಪ ಅಲ್ಲಿ, ಒಯ್ ಒಯ್ ಹೋಗ್ರಿ ಅಪ್ಪ ಹೋಗ್ರಿ.
ನೋಡಿ, ನಾವು ಅಲ್ಲಲ್ಲ, ಅಲ್ಲಲ್ಲ, ನಾವು ಆಕ್ಷನ್ ತಗೊಳ್ತೀವ್ರಿ, ಅದನ್ನ ನಾವು ಆಕ್ಷನ್ ತಗೊಂಡ್ಬರ್ತೀವಿ.
ತಮ್ಮ ಹೆಸರು ಏನ್ ಕೇಳ್ತಾ ಇದ್ದೀನಿ, ನೀವು ನಿಲ್ತಾ ಇಲ್ಲ.
ಗಾಡಿ ಸೀಸ್ ಮಾಡ್ತೀವಿ ಬರ್ರಿ.
ತಮ್ಮ ಹೆಸರು ಏನು ನಾನು ಕೇಳ್ತಾ ಇದ್ದೀನಿ, ನೀವು ಹೇಳ್ತಾ ಇಲ್ಲ ಸರ್.
ಇಲ್ಲ, ಹೆಸರು ಏನು ಸರ್?
ದಯಮಾಡಿ ಪ್ರಭು ಅಂತ ಹೇಳ್ರಿ.
ತಮ್ಮ Name_Plate ಎಲ್ಲಿ ಇದೆಯಾ ಪ್ರಭು? ಅಲ್ಲ, Name_Plate ಯಾಕೆ ಹಾಕೊಂಡಿಲ್ಲ?
ಇದೇ ಅಲ್ಲಿ ಇದ್ರಲ್ಲಿ ಬಿದ್ದೋಗಿದೆ ಇಲ್ಲಿ ತರುವಾಗ ಅಂತಂದ್ರ ಅಲ್ಲಿ ಆಫೀಸಲ್ಲಿ ಇದೆ, ತೋರಿಸ್ತೀವಿ ಬರ್ರಿ.
ಎಲ್ಲಿ ಬಿದ್ದೋಗಿದೆ ಸರ್? ಬಂಧುಗಳೇ ನಮಸ್ಕಾರ, ಇವರು ಹಗಲೇ ದರೋಡೆ ಮಾಡ್ತಾ ಇದ್ದಾರೆ. ನಿಲ್ರಿ, ಮುಂದೆ ನಿಲ್ರಿ, ಹೋಗ್ರಿ, ನೀವು ಹಸ್ಕೊಂಡು ಹೋಗ್ರಿ, ಹಸ್ಕೊಂಡು ಹೋಗ್ರಿ. ನೀವು ನಾವು ಕೇಳಿರೋದು ಉತ್ತರ ನೀವು ಯಾಕೆ ಕೇಳ್ತಾ ಇಲ್ಲ ಹೇಳಿ ಸರ್ ನಮ್ಗೆ.
ಅದು ನಾವು ನೋಡಿ ನಮ್ಮ ಅಲ್ಲ, ಅಲ್ಲಿ ಇದೆ ಅಂತ ಹೇಳಿದ್ರೆ ಈಗ ಅದು ಅದು ಬಹಳ ನಿಲ್ಸಕ್ ಬರೋಲ್ಲ, ನಾವು ಆಫೀಸು ಕ್ಲೋಸ್ ಆಗ್ತದೆ.
ನೀವು ಆಫೀಸ್ ಸರ್ ಒಂದ್ ನಿಮಿಷ, ಆಫೀಸ್ ಸರ್ ಆಫೀಸ್ಗೆ ನೀವು ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ, ಆಫೀಸ್ಗೆ ಹೋಗಿ ಚೆಕ್ ಮಾಡ್ಬೇಕಂತ ರೂಲ್ಸ್ ಇಲ್ಲ.
ಆಮೇಲೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ. ಹಾ ಹಾ ಈಗ ಚೆಕ್ ಮಾಡಿದ್ವಲ್ಲ, ಈಗ ಈಗ ನಾವು ತಗೊಂಡ್ ಹೋಗ್ತಾ ಇದೀವಿ, ಅದು ಗಾಡಿ ತಗೊಂಡ್ ಹೋಗ್ಬೇಕು ಒಂದು.
ನೀವು ಇಲ್ಲಿ ಈಗ ಇಲ್ಲಿ ಚೆಕ್ ಮಾಡ್ಬೋದು. ಹಾ ಮಾಡಿ ಚೆಕ್ ಚೆಕ್ ಮಾಡಿ. ಇದು ನನಗ ಸರ ಉಡಾಪಿ ಉತ್ತರ ಹೇಳ್ಬೇಡಿ ಸರ.
ಆಮೇಲೆ ನಮ್ದು ಪಲ್ಸ್ ಪೋಲಿಯೋ ಡ್ಯೂಟಿ ಇದೆ, ನಮ್ದು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಇದೆ ಅಲ್ಲಿ ಡಿ ಸಿ ಆಫೀಸಲ್ಲಿ ಕರೀತಾ ಇದ್ದಾರೆ.
ಅಲ್ಲ ಬೆಳಗ್ಗಿಂದ ಯಾಕೆ ಹೋಗಿಲ್ಲ ಮತ್ತೆ ಈಗ ಹೋಗಿ?
ಎದ್ರದ್ದು ಈಗ ಈಗ ಫೋನ್ ಬಂತಲ್ರಿ,
ಅಲ್ಲ ಈಗ ಬಂದ ತಕ್ಷಣ ಸರ್ ಈಗ ಬ ಹಚ್ರಿ ಡಿ ಸಿ ಅವ್ರಿಗೆ ಫೋನ್ ಹಚ್ರಿ. ಯಾರು ಫೋನ್ ಮಾಡಿದ್ರಲ್ಲ ಹಚ್ರಿ ಡಿ ಸಿ ಅವ್ರಿಗೆ ಫೋನ್.
ಬಂದಿಲ್ಲ ಅಂತ ಹೇಳಿ
ಸಾಹೇಬ್ರು ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ರಲ್ಲ, ಯಾರು ಮಾಡಿದ್ರು ಡಿ ಸಿ ಆಫೀಸಿಂದ?
ಡಿ ಸಿ ಆಫೀಸಿಂದ ಫೋನ್
ಹಚ್ರಿ ಫೋನ್ ಅವ್ರಿಗೆ, ನಾವು ಮಾತಾಡ್ತೀವಿ ಕೇಳ್ತೀವಿ. ಹಚ್ರಿ ಫೋನ್ ಅವ್ರಿಗೆ, ಹಚ್ರಿ ಫೋನ್. ಏ ಏನಾಯ್ತಪ್ಪ ನಿಂದು ಯಾವ ಗಾಡಿ
ಇಲ್ಲ ಅದಕ್ಕೆ ನೋಡಪ್ಪ,
ಸರ್ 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 ಗಾಡಿ ಆಫ್ ಮಾಡಿ
ಏನಾಗಿದೆ ನಿಂದು? ಟ್ಯಾಕ್ಸ್ ಕ್ಲಿಯರ್ ಆಗಿದೆಯಲ್ಲ?
ಟ್ಯಾಕ್ಸ್ ಇಲ್ಲ,
ಸರ್.
ಆ
ಇನ್ನ ಕಟ್ಟಿಲ್ಲ ಅವರು.
ಸರ್ ಗಾಡಿ ಆಫ್ ಮಾಡಿ
ಅಲ್ಲ ಅಲ್ಲ ಒಂದ್ ನಿಮಿಷ
ಹಾ ಆಯ್ತು, ಈಗ ನಾವು ಅದನ್ನ ಆಫೀಸಲ್ಲಿ ಇನ್ನೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಬೇಕು, ಮಾಡ್ಕೊಂಡು ನಾವು ಆಕ್ಷನ್ ತಗೊಳ್ತೀವಿ.
ಸರ್, ಲ್ಯಾಪ್ಸ್ ಆಗಿದೆಯಲ್ಲ ಒಂದ್ ನಿಮಿಷ. ನೀವು ಇಲ್ಲೇ ರಸೀಟಿ ಕೊಡಿ ಕಳಿಸ್ಬೋದು.
ಬಾಪ ಇಲ್ಲ ಇಲ್ಲ ಇಲ್ಲ, ಟ್ಯಾಕ್ಸ್ ವಿಷಯದಲ್ಲಿ
ಇಲ್ಲ ನೋಡಿ, ಇದು ರೂಲ್ಸ್ ಇದೆ, ಗೌರ್ ಇದು ಕೋರ್ಟ್ ಆದೇಶ ಮಾಡಿದೆ.
ಏನಂತ
ನೀವು ವೆಹಿಕಲ್ ಸೀಸ್ ಮಾಡೋ ತಗ ಇಲ್ಲ.
ಆ ತರ ಏನಿಲ್ರಿ.
ಏನಿದೆ ನೀವು ಇವ್ರಿಗೆ ಇಲ್ಲೇ ಇಲ್ಲೇ ಚಲನ್ ಕೊಟ್ಟು ಕಳಿಸ್ಬೋದು.
ಸರ್ ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡ್ರಿ
ಆಯ್ತು ಆಯ್ತು ಆಯ್ತು, ಹಂಗಲ್ರಿ, ಟ್ಯಾಕ್ಸ್ ಇಲ್ಲ ಅಂದ್ರೆ ನಾವು ಇದು
ನೀವು ಚಲನ್ ಕೊಟ್ಟು ಕಳಿಸ್ಬೋದು. ನೀವು ಸರ್ ಟ್ಯಾಕ್ಸ್ ಇಲ್ಲ ಅಂದ್ರೆ ಅವ್ನ್ ಚಲನ್ ಕೊಟ್ಟು ಕಳಿಸ್ಬೋದು. ಏಳು ದಿನ ಅಲ್ಲಿ ಬಂದು ಅವನು ಅಲ್ಲಿ ಏನಿದೆ ಅದನ್ನ ಚಲನ್ ಇರ್ಲಿಲ್ಲ ಅಂದ್ರೆ ಕಟ್ಬೋದು.
ಅದಾಯ್ತು.
ನೀವು ಅದನ್ನ ಸೀಸ್ ಮಾಡ್ತೀನಿ, ನಾನು ಆಫೀಸ್ಗೆ ಹೋಗ್ಬೇಕು, ಉಡಾಪಿ ಉತ್ತರ ನನಗೆ ಬೇಡ ಸರ್, ಉಡಾಪಿ ಉತ್ತರ ನನಗೆ ಬೇಡ.
ಹೌದು, ಅಲ್ಲಿ ಇನ್ನೊಮ್ಮೆ ಚೆಕ್ ಮಾಡ್ಬೇಕಾಗತ್ರಿ ನಾವು.
ಈಗ ನಿಮ್ಮಲ್ಲಿ ನಿಮ್ಮ ಮೊಬೈಲ್ ಅಲ್ಲಿ ಆ್ಯಪ್ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ನೀವು ಏನಾದ್ರೂ ಸುಳ್ಳು ಉತ್ತರ ಹೇಳ್ಬೇಡಿ ಸರ್.
ನೋಡ್ರಿ, ಅದಲ್ಲ, ಆದ್ರೂ ನಾವು ಆಫೀಸಲ್ಲಿ ಒಂದು ಚೆಕ್ ಮಾಡ್ಬೇಕಾಗ್ತದೆ.
ಏನಿಲ್ಲ, ಆಫೀಸಲ್ಲಿ ಈಗ ನೀವು ಕಾಲ್ ಮಾಡಿ ನಂಬರ್ ಕೊಟ್ಟು ಚೆಕ್ ಮಾಡಿಸ್ಬೋದು. ಇನ್ಕ ತಕ ಇಲ್ಲೇ ನಿಂತಿದ್ರೆ ಈಗ ನೀವು ಸುಳ್ಳು ಹೇಳ್ತಾ ಇದ್ದೀರಾ
ಏ ನಿಮ್ಕಿನ ಬದ್ಲ ಬರೋದಾಕಿದೆ ನೋಡ್ರಿ.
ಸರ್. ಬರೋದ್ ಹಾಕಿದ್ದೀನಿ ಅಂತ ಬೇಡ
ಏ ಏ ಇಲ್ಲಿ ಇದೆ ನೋಡ್ರಿ, ಟೈಮಿಂಗ್ ನೋಡ್ರಿ ನೀವು,
ತಮ್ ಸರ್.
ಸರ. ಸರ್ ಏ ಏ ಅಂದ್ರೆ ಏನ್ರಿ ಸರ್?
ಟೈಮಿಂಗ್ ಡೇಟ್ ಹಾಕಿ
ಎ ಅಂದ್ರೆ ಏನು? ಎ ಅಂದ್ರೆ ಏನ್ರಿ?
ತಾವು ನಾವು ನಿಮ್ಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀವಿ, ನೀವು ರೆಸ್ಪೆಕ್ಟ್ ಕೊಡ್ಬೇಕು.
ಹಾ, ಒಬ್ಬ ಹಿರಿಯ ಅಧಿಕಾರಿಯಾಗಿ ನೀವು ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ ಅಂದ್ರೆ ಏನ್ರಿ ಸರ್ ನೀವು?
ಬರ್ರಿ, ಗಾಡಿ ತಗೊಂಡ್ಬಿಟ್ಟು ಬರ್ರಿ, ಅಲ್ಲಿ ಚೆಕ್ ಮಾಡ್ಬಿಟ್ಟು.
ಹಾ
ಯಾಕ ಅಲ್ಲ, ಅವ್ರಿಗೆ ರಸೀಟಿ ಕೊಟ್ಟು ನೀವು ಕಳಿಸ್ಬೋದು.
ಹಂಗ ಆ ಥರ ಇಲ್ರಿ,
ಅವ್ರಿಗೆ ವೆಹಿಕಲ್ ನೀವು ಸೀಸ್ ಮಾಡ್ಲಿಕ್ಕೆ ರೂಲ್ಸ್ ಇಲ್ಲ. ನೀವು ಅವ್ರು ಬರ್ ಒಂದ್ ನಿಮಿಷ ಸರ್, ಎಲ್ಲೇ ಯಾವ ರೂಲ್ಸ್ ಇದೆ ತೋರಿಸಿ ನನಗೆ, ತೋರಿಸಿ ನನಗೆ.
ವೆಹಿಕಲ್ ಟ್ಯಾಕ್ಸ್ ಇಲ್ಲ ಅಂದ್ರೆ ಸೀಸ್ ಮಾಡ್ಬೇಕಾಗತ್ರಿ ನಾವು. ಎಂ ಎ ಆಕ್ಟ್, ಟ್ಯಾಕ್ಸೇಷನ್ ಆಕ್ಟ್ ಅಲ್ಲಿ ಇರ್ತದ, ಟ್ಯಾಕ್ಸೇಷನ್
ಈಗ ಎಷ್ಟು ನಾವು ಎಲ್ಲೇ ಆರ್ ಟಿ ಅವ್ರು ಕೇಳ್ತೀವಲ್ಲ, ಅವ್ರ ರಸೀಟಿ ಕೊಟ್ಟು ಕಳಿಸ್ತಾರೆ ಸರ್.
ಹೌದು, ಟ್ಯಾಕ್ಸೇಷನ್ ಆಕ್ಟ್ ನಲ್ಲಿ ಸೀಸ್ ಮಾಡ್ಬೇಕಾಗ್ತದೆ ನಾವು.
ಇವನ್ ರೀಪಾಸಿಂಗ್ ಇಲ್ಲ ಅಂದ್ರೇನೋ ಅವ್ರ ಚಲನ್ ಚಲನ ಕೊಟ್ಟು ಕಳಿಸ್ತಾರೆ.
ಎಲ್ಲಕ್ಕೂ ಬಿಡ್ತೀವಿ, ಟ್ಯಾಕ್ಸ್ ಇಲ್ಲ ಅಂದ್ರೆ ನಾವು ಚೆಕ್ ಮಾಡಿ
ನೀವು ಸುಳ್ಳು ಹೇಳ್ಬೇಡಿ,
ನೀವು ಸರ್ ನೀವು ಸರ್ ಹಚ್ಚಿ ಹಚ್ಚಿ ಮ್ಯಾಲೆ ಹಚ್ಚಿ ಮ್ಯಾಲೆ ಹಚ್ಚಿ ನೀವು ಹಚ್ಚಿ
ನೀವು ಒಡಾಪಿ ಉತ್ತರ ಹೇಳ್ಬೇಡಿ. ನೀವು Name plate ಒಂದು first sir, first name plate ಯಾಕೆ ಹಾಕೊಂಡಿಲ್ಲ ಸರ್?
ಏ ಅಲ್ಲಿ ಆಯ್ತು, ಹಾಕೊಳ್ತೀವ್ರಿ, ಹಾಕೊಳ್ತೀವಿ. ಬಿದ್ದೋಗಿದೆ ಅಲ್ಲಿ ತರುವಾಗ.
ಸರ್ ಇದು ನೀವು ಇದು ಹೇಳೋದು ಉತ್ತರ ಇದಾ? ಇದು ಹೇಳೋದು ಉತ್ತರ ನೀವು ಅಲ್ಲ, ಒಬ್ರ
ಏ ಸ್ವಾಮಿ ಬರ್ರಿ, ಬೇಕಿದ್ರೆ ನಿಮ್ಮ
ಸರ್ ನಿಮ್ಮ ಹೆಸರು ಪೂರ್ಣ ಹೆಸರು ಹೇಳಿ ಸರ್.
ಗವರ್ಮೆಂಟ್ ಒಬ್ರ ಗೌರ್ಮೆಂಟ್ ಅಧಿಕಾರಿಯಾಗಿ ಈ ತರ ಹೇಳೋದು ಸರ್ ನಿಜಾನಾ?
ಪೂರ್ಣ ಹೆಸರು ಹೇಳಿ ನಿಮ್ಮದು ಸರ್.
ಬರ್ರಿ.
ಪೂರ್ಣ ಹೆಸರು ಹೇಳಿ
ಅದು ಗಾಡಿ
ಅಲ್ಲ ಸರ್, ಗೌರ್ಮೆಂಟ್
ಸರ್.
ಅವ್ರು ನಮ್ಗೆ
ಅಧಿಕಾರಿಯಾಗಿ ಈ ತರ ಹೇಳೋದು ನಿಜಾನಾ?
ಪೂರ್ಣ ಹೆಸರು ಹೇಳಿ ನಿಮ್ದು ಸರ್. ಸರ
ನೇಮ್ ಪ್ಲೇಟ್ ಬಿದ್ದು ಹೋಗಿದೆ ಅಂದ್ರ
ಬಿದ್ದೋಗಿದ್ರೆ
ಹತ್ತಿಸ್ರಿ ಮ್ಯಾಗ ಹತ್ತಿಸ್ರಿ ನೋಡು ನೀವು
ಅಲ್ಲ ಹ್ಯಾಂಗ್ ಸರ್?
ಇರ್ಲಿ,
ಹತ್ತಿಸ್ರಿ ನೋಡು ಮ್ಯಾಗ ಹತ್ತಿಸ್ರಿ ಈಗ ಹತ್ತಿಸ್ರಿ ಈಗ ನೋಡೋಣ ಅವ್ರ
ಸಣ್ಣ ಹುಡುಗರಿಗೆ ಹೇಳ್ತಾ ಹೇಳ್ತಾ ಇದ್ರಲ್ಲ, ಬಿದ್ದು ಹೋಗಿದೆ ಅಂತಂದ್ರೆ ಹೆಂಗ್
ಹಂಗ
ಮ್ಯಾಗ.
ಸರ್?
ಆಗಿರ್ತಾವ.
ಇಲ್ಲ ಸರ.
ಇಲ್ಲ ಇಲ್ಲ, ಅದು ಇರ್ತಾವಂತ ಬೇಡ ಸರ.
ಈಗ ಅವ್ರಿಗೆ ಇದು ಮಾಡ್ಬೇಕಾಗತ್ತೆ.
ಹಾ
ನೀವು
ಈಗ ಅವ್ರಿಗೆ ನಾವು ಅದೊಂದು
ಸರ ನಿಮ್ಮ ಹತ್ರ ಆಧಾರ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ ತೋರಿಸ್ರಿ ಸರ್.
ನೋಡಿ, ನೀವು ಚಲನ್ ಕೊಟ್ಟು ಕಳಿಸ್ಬೋದು,
ಸರ
ನಿಮ್ದು ಅದು
ವೆಹಿಕಲ್ ತಗೊಂಡು ಹೋಗ್ಬಾರ್ದು.
ಸರ ನಿಮ್ಮ ಆಧಾರ್ ಕಾರ್ಡ್ ತೋರಿಸ್ರಿ
ಟ್ಯಾಕ್ಸ್ ಕಟ್ಲಿಲ್ಲ, ಟ್ಯಾಕ್ಸ್ ಆಗಲಿಲ್ಲ ಅಂದ್ರೆ ಕಟ್ಟಬೇಕಾಗತ್ತೆ.
ಕೋರ್ಟ್ ಆದೇಶ ಆಗಿದೆ ಆಗಿದೆ ಸರ್. ಎಷ್ಟು ಈಗ ಇಲ್ಲೇ ಇದೆ ನಮ್ಗೆ
ಸರ್.
ತಗೋ ನಿಮ್
ನಿಮ್ಮ ಆಧಾರ್ ಕಾರ್ಡ್ ತೋರಿಸ್ರಿ
ಮೊಬೈಲ್.
ತಗೋಪ,
ಸರ್. ನಿಮ್ಮ
ಸುಳ್ಳು ನಮಗೆ ಸುಳ್ಳು ಉತ್ತರ ಬೇಡ.
ತೆಗಿ ಗಾಡಿ ತಗೊಂಡ್ಬಿಟ್ಟು ಬಾಪ.
ಸರ್, ನಿಮ್ದು Name_Plate ಹಾಕಿಲ್ರಿ?
ಸರ್ ಇಲ್ಲ
ನಿಮ್ದು ಒಂದು
ಬರ್ತಾರೆ ಬರ್ತಾರೆ ಬರ್ತಾರೆ.
ಸರ್, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ.
ಬಿದ್ದಿದೆ. ಒಂದ್ ನಿಮಿಷ, ನಿಮ್ದು ಬಿದ್ದಿದೆ, ಇವ್ರದ್ದು ನಂಬರ್ ಪ್ಲೇಟ್ ಇದು Name_Plate ಹಾಕಿಲ್ಲ, ಇವ್ರದ್ದು ಬಿದ್ದಿದ್ಯಾ?
ಆಯ್ತು ಆಯ್ತು ಹ್ಮ್ ಬರ್ರಿ ಬರ್ರಿ. ಏನಪ್ಪಾ ಹಾಕೊಡ್ ಈಗ ಎಲ್ಲಾರ್ಗು ಕೊಡ್ ಹೇಳಿಕ ನೋಡು.
ಅಲ್ಲ, ಇಬ್ರದ್ದು ಒಂದೇ ಟೈಮ್ ಬಿತ್ತಾ? ಅಲ್ಲಲ್ಲ ಸಾಹೇಬ್ರ, ಹೇಳಲಿಕ್ಕೆ ಆಗೋಲ್ಲ ಅಂತ ಬೇಡ.
ಹಾ ಆಯ್ತು ಆಯ್ತು, ಹಾಕೊಡ್ತೀವಿ ಹಾಕೊಳ್ತೀವಿ ಆಯ್ತಲ್ಲ.
ನಿಮ್ ಇಬ್ರದ್ದು ಒಂದೇ ಟೈಮ್ ಬೀಳತ್ತೆ
ನಮ್ಗೆ ಪಲ್ಸ್ ಬೋಲಿಗೆ ಗಾಡಿ ಕೊಡ್ಬೇಕು ಪ್ಲೀಸ್.
ನೀವು ಹಗಲ್ ದರೋಡೆ ಮಾಡ್ತಿದ್ದೀರಿ ಸರ್.
ಸರ್.
ನಮ್ಮ ಹಾವೇರಿ ಆರ್ ಟಿ ಅವರು ಹಗಲ್ ದರೋಡೆ ಮಾಡ್ತಿದ್ದಾರೆ.
ಅಲ್ಲಲ್ಲ, ಇನ್ನೊಂದು ಇನ್ನೊಂದ್ಸರಿ ಅಲ್ಲ,
ಇಲ್ಲಿ ಯಾರು ಅವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ.
ಬರೋ
ಇವ್ರದೇ ದರ್ಬಾರು, ಇವ್ರದೇ ರಾಜಕೀಯ.
Name_Plate ನಿಮ್ದು
ಹೇಳೋದು ಕೇಳಿ.
ಇವ್ರ ಏನಂದ್ರೆ ಇವ್ರು
ಬಿದ್ದಿದೆ ಅಂತ ಹೇಳಿದ್ರಿ
ಆಯ್ತು ಬಿದ್ದಿದೆ.
ಏನು
ಈಗ ಪಲ್ಸ್ ಪೋಲಿಯೋಗೆ ಗಾಡಿ ಒಂದು ನೂರು ಗಾಡಿ ಕೊಡ್ಬೇಕು, ಕೊಡ್ತೀವಿ, ಕೊಡ್ಬೇಕು.
ಸರ್. ಇನ್ನೂರು ಗಾಡಿ ಕೊಡ್ರಿ, ನಾವು ನಿಮ್ಗೆ ಅದಕ್ಕೆ ಕೇಳ್ತಾ ಇಲ್ಲ.
ಈಗ ಅದೇ ಫೋನ್ ಬಂದಿದೆ ಆಯ್ತಾ, ನಾವು ಹಾಕೊಂಡ್ ಬರ್ತೀವಿ.
ನೀವು ಇನ್ನೂರು ಗಾಡಿ ಕೊಡ್ರಿ.
ಏನ್ ಇಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ತೋರಿಸ್ತೀನಿ ನಿಮ್ಗೆ ನಿಮ್ಗೆ
ಅಲ್ಲಲ್ಲ, ಹಾಕೊಂಡ್ ಬರ್ತೀವಲ್ಲ, ನೀವು ಇದೇನು ಉತ್ತರ ಕೊಡ್ತೀರಿ ಕೊಡ್ತಾ ಇದ್ರಲ್ಲ, ಇದು ಉಡಾಪಿ ಉತ್ತರ.
ಸರ್? ಇವ್ರು ಆರ್ ಟಿ ಸಾಹೇಬ್ರೊಂದು Name_Plate ಬಿದ್ದಿದೆ, ಅಲ್ಲಿ ಸಿಬ್ಬಂದಿ ಅವ್ರದ್ದು Name_Plate ಬಿದ್ದಿದೆ ಅಂತ ಹೇಳ್ತಾ
ಇದು ನೀವು ಮಾಡುದು ಇದು ನೀವು ಮಾಡುದು ಸರಿನೋ ತಪ್ಪು ಹೇಳಿ.
ಆಯ್ತು ಆಯ್ತು, ಇಲ್ಲಿ ನೋಡ್ರಿ,
ಇದ್ದಾರೆ. Name_Plate ಇಲ್ಲ, ಏನಿಲ್ಲ
ನೀವು ಇದು ಮಾಡುದು ಸರಿನಾ ತಪ್ಪ
ಪಲ್ಸ್ ಪಲ್ಸ್ ಒಂದ ನಿಮಿಷ, ಪಲ್ಸ್ ಪೋಲಿಗೆ ನೂರು ಗಾಡಿ ಕೊಡ್ಬೇಕು. ಈಗ ಎರಡು ಎರಡು ಸರಿ ಫೋನ್ ಬಂದಿತ್ತು ಡಿ ಸಿ ಆಫೀಸಿಂದ ಆಯ್ತಾ?
ಸರ್? ಆಯ್ತು, ಹಾಗಾದ್ರೆ ನೀವು ಬೆಳಗಿಂದ ಮಾಡ್ಬೇಕಾಗಿತ್ತ, ಈಗ ಯಾಕೆ ಇನ್ನೇ ಯಾಕೆ ಬಂದು ನಿಂತಿದ್ದೀರಾ
ಇಲ್ಲ ಇಲ್ಲ ಮಾಡಿಲ್ಲ ನೋಡ್ರಿ, ಹಂಡ್ರೆಡ್ ಗಾಡಿ ಹಂಡ್ರೆಡ್ ಗಾಡಿ ಕೇಳಿದಾರೆ.
ಸರ್?
ಈಗ ನಮ್ಗೆ ರಿಪೋರ್ಟ್ ಕೊಡ್ಬೇಕು, ಫೋಟೋ ಮಾಡಿ.
ಟೂ ಹಂಡ್ರೆಡ್ ಗಾಡಿ ಕೇಳಲಿ ಅವ್ರ ಸರ್.
ಇಲ್ಲಿ ನೋಡಿ, ಹಂಡ್ರೆಡ್ ಹಂಡ್ರೆಡ್ ಗಾಡಿ ಕೇಳಿದ್ದಾರೆ, ಗೊತ್ತಾಯ್ತಾ?
ಅದೇ ಸರ್, ನಾ ಏನ್ ಕೇಳ್ತಾನೆ, ಅವ್ರ ನೀವು
ಸರ್. ಇವ್ರು ಡಾಕ್ಯುಮೆಂಟ್ಸ್ ಕೊಡ್ರಿ
ಆಮೇಲೆ
ಟೂ ಹಂಡ್ರೆಡ್ ಗಾಡಿ ಕೊಡ್ರಿ, ಬಟ್ ನೀವು ಬೆಳಗಿಂದ
ಸರ್ ಇವರು. ಸರ
ಈಗ ಹೇಳೋದ್ ಕೇಳಿ, ಎಲೆಕ್ಷನ್
ಕೊಡ್ಬೇಕು, ಕೊಡ್ಬೋದಾಗಿತ್ತಲ್ಲ
ಸರ ಏ ಸರ ಸರ
ಸಂಬಂಧ ನಮಗೆ ಚೆಕಿಂಗ್ ಮಾಡಿ ರಿಪೋರ್ಟ್ ಕೊಡ್ಬೇಕು, ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು,
ಸರ್.
ಸರ
ಗೊತ್ತಾಯ್ತಾ? ಈಗ ನಿಮ್ ಎದುರಿಗೆ ನಾವು ಬಂದು ಕೊಟ್ಟಿದ್ದೀವಿ ಆಯ್ತು.
ನೀವು ಸರ್ ಈಗ ಒಂದ್ ನಿಮಿಷ,
ಈಗ ಡಿ ಸಿ ಒಂದೇ ನಿಮಿಷ, ಡಿ ಸಿ ಆಫೀಸಿಂದ ನಮ್ಗೆ ಮೂರ್ ಗಾಡಿ ಕೊಡ್ಲಿಕ್ಕೆ ಫೋನ್ ಬಂದಿದೆ, ಐವತ್ತು ಗಾಡಿ ಕೊಟ್ಟಿವಿ, ಇನ್ನು ಐವತ್ತು ಗಾಡಿ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಫೋನ್ ಬರ್ತಾ ಇದೆ.
ನಾವು ಬರೋಕ್ಕಿಂತ ಮುಂಚೆ ನೀವು ಅದನ್ನು ಬರೀ ಮ್ಯಾಲೆ ಅಷ್ಟೇ ಬರ್ದಿದ್ರಿ ಅದು.
ಇಲ್ಲ ಏನಿಲ್ಲ ಏನಿಲ್ಲ, ಅವ್ನು ತೋರ್ಸ್ಲಿಕ್ಕೆ ಅವಕಾಶ ಕೊಡ್ಬೇಕು.
ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ ಸರ್.
ನಾವು ತಂದಿರಲ್ಲ ಅಂತ ತೋರ್ಸಿದ್ವಿ, ಆಮೇಲೆ ನಮ್ಮ ಇದ್ರ ಚೆಕ್ ಮಾಡ್ಬೇಕು, ಟೈಮ್ ಕೊಡ್ಬೇಕಾಗತ್ತೆ ಅವ್ರಿಗೆ.
ಅಲ್ಲ, ಚೆಕ್ ಮಾಡಿದ್ರ ಒಂದ್ ನಿಮಿಷ ಸರ್, ಚೆಕ್ ಮಾಡಿದ್ರಾ?
ಅವಕಾಶ ಕೊಟ್ಟು ಮಾಡ್ತೀವಿ, ಅವಕಾಶ ಕೊಟ್ಟು ಮಾಡ್ತೀವಿ.
ಇದರ ಟ್ಯಾಕ್ಸ್ ತೋರ್ಸ್ತಾ ಇಲ್ಲ, ತೋರಿಸ್ತಾ ಇಲ್ಲ ಅಂದ್ರೆ ನೀವು ಆಫೀಸಿಗೆ ಯಾಕೆ ಒಯ್ಬೇಕಂತ, ಆಫೀಸಲ್ಲಿ ಯಾಕೆ ಚೆಕ್ ಮಾಡ್ಬೇಕಂತ ಹೇಳಿದ್ರಿ
ಹಾ ಆತ ತೋರಿಸ್ತಾ ಇಲ್ಲ, ಆಮೇಲೆ ತಂದು ತೋರಿಸಿ ಅಂತ ಬರ್ಕೊಟ್ಟಿದ್ವಿ. ಆಯ್ತು, ಅಲ್ಲಲ್ಲ, ಆಫೀಸ್ ಆಫೀಸ್ ಇದ್ರಲ್ಲಿ ಒಂದು ಚೆಕ್ ಮಾಡ್ಬೇಕು, ಕನ್ಫರ್ಮ್
ಇಲ್ರಿ ಸರ. ಅಧ್ಯಕ್ಷರ ಅಧ್ಯಕ್ಷರ ಇಲ್ರಿ,
ಅಲ್ಲ.
ಮಾಡ್ಕೋಬೇಕು ಕನ್ಫರ್ಮ್.
ಹಾಗಾದ್ರೆ ನಿಮ್ದು ಇದು ನಿಜ ಹೇಳಲ್ಲ.
ಅಲ್ಲ ಒಮ್ಮೊಮ್ಮೆ ನೋಡ್ರಿ, ಒಮ್ಮೆ ಇಲ್ಲೂ
ನೀವು ಮೊಬೈಲ್ ಅಲ್ಲಿ ಚೆಕ್ ಮಾಡಿದ್ರೆ ನಿಜ ಹೇಳಲ್ಲ ಅದು
ವಿಡಿಯೋ ಮಾಡ್ತಾ ಇದ್ದೀರಿ,
ಮಾಡ್ತೀವಿ ಅಲ್ಲೂ ಮಾಡ್ಬೇಕಾಗತ್ತೆ ನಾವು.
ಸರ್.
ಮಾಡಿ ಮಾಡಿ, ಒಳ್ಳೇದಾಗಲಿ
ಉಡಾಪಿ ಉತ್ತರ ಕೊಡಬೇಡಿ ಸರ್, ದಯವಿಟ್ಟು.
ಆಯ್ತು ಆಯ್ತು ರೀ.
ಇದೇ ರೀತಿ ಮಾಡಿ ನೀವು ಹಗಲೇ ದರೋಡೆ ಮಾಡಬೇಡಿ ದಯವಿಟ್ಟು.
ಇಲ್ಲ ಇಲ್ಲ, ಯಾಕೆ ಗೊತ್ತಾ? ಇಲ್ಲ ಇಲ್ಲ, ಆ ತರ ಏನಿಲ್ಲ, ಆ ತರ ಏನು ತಪ್ಪು ತಿಳ್ಕೊಬೇಡ್ರಿ, ತಪ್ಪು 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 ತಿಳ್ಕೊಬೇಡ್ರಿ ಆಯ್ತಾ?
ನಿಮ್ಗೆ ನಮ್ krsparty ಅವರ ನೂರ್ ಸಲ ನಿಮಗ ಪ್ರತಿ ಸಲ ಇದನ್ ಮಾಡ್ತಾರೆ. ಆದ್ರೂ ನೀವೇನ್ ಹೌದು ಇದೇ ಸರ್ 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 ನೋಡಿ, ನೀವು ಇದೇ ತರ ಮಾಡಬಾರ್ದು, ಇದೇ ತರ ಮಾಡ
ನೀವು ಎಷ್ಟೇ ಸರಿ ಬಂದ್ರು ನಿಮ್ ಕೆಲಸ ಎಲ್ಲ ಮಾಡ್ಕೊಟ್ಟಿವಿ ನಾವು, ಅದು ಬೇರೆ ಪ್ರಶ್ನೆ ಬಿಡ್ರಿ ಆಯ್ತಾ? ಈಗ ಆಯ್ತು, ನಾನು ಪಲ್ಸ್ ಪೋಲಿಯೋ ಗಾಡಿ ಕೊಡ್ಬೇಕು ಎರಡ್ ಸರಿ ಡಿ ಸಿ
ಸರ್. ಅವ್ರ ಡಾಕ್ಯುಮೆಂಟ್ಸ್ ಕೊಡಿ
ಅಲ್ಲ ಸರ್. ಈಗ
ಆಯ್ತು.
ಸರ.
ನೇಮ್ ಪ್ಲೇಟ್ ಅಲ್ಲ,
ಈಗ ನಾವು ಬಂದಾಗ
ಇಲ್ರಿ ಅಣ್ಣಾಜಿ,
Name_Plate ನಾವು
ನಾವು ಬಂದಾಗ ಹೇಳ್ತಾ ಇದಾರೆ, ನೀವು
ಅಣ್ಣಾಜಿ
ಸರಿ, ಇಲ್ಲ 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 ಇಲ್ಲ, ಆಯ್ತು ಆಯ್ತು
ನೀವು ಬಂದಾಗ ಹೇಳ್ತಾ ಇದ್ದೀರಾ.
ಅಣ್ಣಾಜಿ, ಇವ್ರು ಅವ್ರ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕೂತಾರ್ತಾರೆ ಇವ್ರು.
ಆಯ್ತು ಆಯ್ತು ಆಯ್ತು.
ಹಾ
ಯಾವ್ದು ಯಾರ್ದು ಯಾವ ಗಾಡಿ ಇದು?
ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡ್ ಇರ್ತಾರೆ ಇವ್ರು. ನೀವು ಸರ್ ಏ ಬರ್ರಿ, ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್
ಈಗ
ಯಾವ ಗಾಡಿ ಇದ?
ಕೊಡಿ ಅವ್ರು ಸರ್. ಸರ್ ಡಾಕ್ಯುಮೆಂಟ್ಸ್ ಕೊಡಿ, ಕೊಡಿ ಡಾಕ್ಯುಮೆಂಟ್. ಏಯ್ ಏಯ್ ಏನದು ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ सीधा है कि नहीं देखो, डॉक्यूमेंट सब सीधा है कि नहीं देखो सब.
ಒಂದ್ ನಿಮಿಷ, ಲೈಸೆನ್ಸ್ ತೋರಿಸಿ ಇವ್ರು ತೋರಿಸ್ರಿ
हम्म है ना,
ಇಲ್ಲ
ಸರ್. ನನ್ಗೆ ಅದು ಬೇಡ, ಇವ್ರ ಲೈಸೆನ್ಸ್ ಐತೆ ಎಲ್ಲಿದೆ ತೋರಿಸಿ
देखो उसको क्या हो गया उसको.
ಟ್ಯಾಕ್ಸ್ ಲ್ಯಾಪ್ಸ್ ಆಗೈತೆ.
ಟ್ಯಾಕ್ಸ್ ಲ್ಯಾಪ್ಸ್ ಐತೇನ್ರಿ?
ಸರ್. ಮನೆಯಲ್ಲಿದೆ ಅಂತ ಬೇಡ
ಹೌದು, ಆಯ್ತು ಆಯ್ತು ತೋರಿಸಿ.
ಆಯ್ತು, ನಿಮ್ಗೆ ತಂದು ತೋರಿಸ್ತೀವಿ, ಆಯ್ತಿಲ್ಲ
ನೋಡಿ. ಇವ್ರ ಹತ್ರ ಒಬ್ರ ಡ್ರೈವರ್ ಇದ್ದಾರೆ, ಡ್ರೈವರ್
ನೀವು ಕೋಟಿ ಕಟ್ಟಿ ಫೈನ್, ಸೀಲ್ ಕೋಟಿ ಕಟ್ಟಿ ಫೈನು ಹೋಗಿ.
ಹಾ ಏ ಇರ್ತದೆ, ಇಲ್ಲ ಅಂತ ಹೇಳ್ಬೇಡ್ರಿ.
ಲೈಸೆನ್ಸ್ ಇಲ್ಲ. ಇವ್ರ ಅಧಿಕಾರಿಗಳು ಏನ್ ಚೆಕ್ ಮಾಡ್ತಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ.
ಅಲ್ಲ, ಈಗ ಬೇರೆ ಇರುತ್ತೆ, ಅದಕ್ಕೆ ನೀವು ಲೈಸೆನ್ಸ್ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದೀರಾ.
ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ರಿ ಅಲ್ಲಿ ಹೋಗಿ.
ಈಗ ನಿಮ್ ಡ್ರೈವರ್ ಲೈಸೆನ್ಸ್ ಇದೆ, ಎಲ್ಲಿ ತೋರಿಸಿ ಸರ್, ತೋರಿಸಿ.
ಆ, ಇದೆ ಸರ್, ಇದೇ ಇಲ್ದಲ್ಲೇ ನಾವು ಇದು ಏ ಆಯ್ತಪ್ಪ, ತಂದು ತೋರ್ಸಪ್ಪ.
ಇಲ್ಲ ಏನಾದ್ರ ಅವ್ರ ಫೋಟೋ ಫೋಟೋ ಕಾಪಿ ಇದೆ ಅಲ್ಲ, ಮೊಬೈಲ್ ಫೋಟೋ ಕಾಪಿ ಇದೆ, ಇದೆ ಮೊಬೈಲ್ದಾಗ ನೋಡಿ ಸರ್.
ಎಲ್ಲಿದೆ ಮೊಬೈಲ್ ಆಗಿದ್ರೆ ತೋರ್ಸು. ಮನ್ಯಾಗ ಐತೆ ಅಂತ ತೋರ್ಸು. ನೋಡಿ,
ಮೊಬೈಲ್ ಅಲ್ಲಿ ಫೋಟೋ ಕಾಪಿ ಇಲ್ಲ ಅಂದ್ರೆ ಇವ್ರ ಹತ್ರ ಲೈಸೆನ್ಸ್ ಇಲ್ಲ.
ಅಲ್ಲ, ಎಲ್ಲ ಇರ್ತದೆ, ಇರ್ತದೆ. ಇರಲೇ ನಾವು ಯಾವ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾವು ಗಾಡಿ ತೆಗಿದಿಲ್ಲ.
ಏನ್ ಸರ ಈ ತರ ನೋಡಿ ಓಡಾಟಿ ಉತ್ತರ ಹೇಳ್ಬೇಡಿ ದಯವಿಟ್ಟು.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ನಾವು ಗಾಡಿ ತೆಗಿಯಲ್ಲ ರೀ, ಪ್ಲೀಸ್.
ಯಾಕಂದ್ರ ಮುಂಚೆ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ ನೀವು ಕ್ಲಿಯರ್ ಇಟ್ಕೊಳ್ರಿ.
ಯಾಕಂದ್ರೆ ಆಯ್ತು ಆಯ್ತು, ಮಾಡ್ಕೊಂಡು ಆಯ್ತು.
ನಿಮ್ ಡ್ರೈವರ್ ಲೈಸೆನ್ಸ್ ಇಲ್ಲ ಐತಂತ ಬೇಡ, ನಿಮ್ದು ತಪ್ಪಾಗಿತ್ತಲ್ಲ.
ಆಯ್ತು ಆಯ್ತು ಅಧ್ಯಕ್ಷ, ಆಯ್ತು ಬಿಡ್ರಿ. ಇನ್ಮೇಲೆ ನೋಡ್ತೀನಿ. ಅಲ್ಲ, ಇನ್ನೊಮ್ಮೆ ತೋರಿಸ್ತೀವಿ.
ಈಗ ಇವ್ರ ಮ್ಯಾಗ ಏನ್ ಕ್ರಮ ತಗೊಳ್ತೀರಿ ನೀವು? ಇನ್ಸ್ಪೆಕ್ಟರ್ ಇದೆ, ಏನ್ ಇವ್ರ ಮ್ಯಾಗ ಕ್ರಮ ತಗೊಳ್ತೀರಿ ಹೇಳಿ?
ಆಯ್ತು ಆಯ್ತು ರೀ, ತಗೊಂಡ್ರಿ.
ಇವ್ರದ್ದು ಲೈಸೆನ್ಸ್ ಇಲ್ಲ, ಏನ್ ಕ್ರಮ ತಗೊಳ್ತೀರಿ?
ನಾಳೆ ಬಂದು ಈಗ ಈಗ ಬೇರೆಯವರು ಕೇಳ್ತಾರ ಲೈಸೆನ್ಸ್ ಅದು.
ಹಾ? ಹೌದು, ಅವ್ರಿಗೆ ರಿಸೀಟ್ ಯಾರ್ದು ಕೊಡ್ತೀರಿ
ಆಯ್ತು ಬಿಡ್ರಿ ಅಧ್ಯಕ್ಷ.
ಆಯ್ತು ಆಯ್ತು ರೀ.
ಸರ್? ನೋಡ್ರಿ, ಅಂದ್ರ ಪಬ್ಲಿಕ್ಕಿಗೆ ಒಂದ್ ರೂಲ್ಸ್, ನಿಮ್ಗೊಂದ್ ರೂಲ್ಸ್ ಬೇರೆನಾ?
ಇದೇ ಇದೇ ಮಾತ್ರ. ಎಲ್ಲರಿಗೂ ಒಂದೇ ಇರ್ತದೆ.
ಹಾ, ಮತ್ತೆ ಯಾಕು ನಿಮ್ ಡ್ರೈವರ್ ಲೈಸೆನ್ಸ್ ಬೇಕೋ ಬೇಡ?
ಇಲ್ರಿ ಸರ್, ಇದೇನಾಗತ್ತೇನ್ರಿ, ಇವ್ರ ಸರ್ವಾಧಿಪತಿ ಆಗ್ಯಾರಿಲ್ರಿ
ಆಯ್ತು ರೀ, ಬೇಕು
ಮತ್ತೆ
ಇವ್ರು. ಸರ್ವಾಧಿಪತಿಗಳು ಇವ್ರು, ಇವ್ರು ಯಾರು ಕೇಳಂಗಿಲ್ಲ.
ಏನ್ ಸರ್ ಸರ್ ಲೈಸೆನ್ಸ್ ಇಟ್ಕೊಂಡ್ ತಿರ್ಗಾಡ್ಬೇಕು.
ಆಮೇಲೆ ಒಂದು ಕಾಪಿ ಕೊಡ್ತೀವಿ.
ಈಗ ಪಾಪ ಅವ್ರು ಯಾರಾದ್ರ ಡ್ರೈವರ್ಗಳು ಮನೆಯಲ್ಲಿ ಬಿಟ್ಟು ಬರ್ತಾರೆ, ಅವಾಗ ಏನ್ ಮಾಡ್ತೀರಿ?
ಆಯ್ತು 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 ಬಿಡ್ರಿ, ಖಂಡಿತ.
ಫೈನ್ ಕೊಡ್ತೀರಿ ನೀವು, ಫೈನ್ ಕೊಡ್ತೀರಿ.
ಆಯ್ತು ಅಧ್ಯಕ್ಷರೇ, ಖಂಡಿತವಾಗಿ ಇಟ್ಕೊಂತೀನಿ. ಖಂಡಿತವಾಗಿ ಇಟ್ಕೊಂತೀನಿ ಅಧ್ಯಕ್ಷರೇ, ಖಂಡಿತವಾಗಿ ಇಟ್ಕೊಂತೀನಿ.
ಯಾಕಂದ್ರೆ ನಿಮ್ Name_Plate ಇಲ್ಲ, ಇಬ್ರದ್ದು Name_Plate ಇಲ್ಲ.
ಇನ್ಮೇಲೆ ಯಾಕಂತೀರಿ?
ಇಡ್ತೀವಿ ಇಡ್ತೀವಿ ಅಂತ ಹೇಳಿದ್ವಿ.
ಖಂಡಿತವಾಗಿ ಇಟ್ಕೊಂತೀನಿ ಅಧ್ಯಕ್ಷರೇ.
ಬರ್ರಿ ಬರ್ರಿ ಪ್ಲೀಸ್. ಅಲ್ಲೇ ನಾವು ಬರ್ರಿ.
ನೋಡ್ರಿ, ಎಲ್ಲರಿಗೂ ಒಂದೇ ನ್ಯಾಯ, ಸಾರ್ವಜನಿಕರಿಗೂ
ಅಲ್ಲ, ಆಯ್ತು, ಓಕೆ, ಖಂಡಿತವಾಗಿ ಇಟ್ಕೊಂತೀನಿ.
ಆಯ್ತಾಯ್ತು, okay, will
ಅಧಿಕಾರಿಗಳಿಗೂ, ಓಕೆನಾ?
ಖಂಡಿತ ಖಂಡಿತವಾಗಿ ಅಧ್ಯಕ್ಷರೇ, ಖಂಡಿತವಾಗಿ.
follow our rules. Okay, please, thanks for your.
ಏನ್ ಮಾಡ್ತೀರಿ ಎಲ್ಲ ನೀವು?
ಮಾಡೋದು.